rockingstar yash ಬಾಳಲ್ಲಿ ಬಿರುಗಾಳಿ. ಬೆಂಗಳೂರಿನಲ್ಲೇ ಇದ್ದರೂ ಮನೆಗೆ ಹೋಗಿಲ್ಲ. ಕನ್ನಡ ಸಿನಿಮಾ ಇಂಡಸ್ಟ್ರಿಯನ್ನು ಇಂಟರ್ನ್ಯಾಷನಲ್ ಲೆವೆಲ್ಗೆ ಮುಟ್ಟಿಸಿದ ಕೀರ್ತಿ yash ಅವರಿಗೆ ಸಲ್ಲಬೇಕು ಅಂತಾರೆ ಅವರ ಅಭಿಮಾನಿಗಳು. rockingstar yash ಅಂದ್ರೆ ಯಾರಿಗೆ ತಾನೇ ಇಷ್ಟವಿಲ್ಲ ಹೇಳಿ? ಅದರಲ್ಲೂ ಹಿಂದಿ ಸಿನಿಮಾ ರಂಗದ ದೊಡ್ಡ ದೊಡ್ಡ ನಟರೆಲ್ಲರೂ rockybhai ಕನ್ನಡಿಗ yash ಅವರಿಗೆ ಅಭಿಮಾನಿಗಳೇ ಆಗಿದ್ದಾರೆ. ಹೀಗಿದ್ದಾಗಲೇ rockingstar yash ಬಾಳಲ್ಲಿ ಬಿರುಗಾಳಿ. ಬೆಂಗಳೂರಿನಲ್ಲೇ ಇದ್ದರೂ ಮನೆಗೆ ಹೋಗಿಲ್ಲ. radhikapandit ಮತ್ತು rockingstar yash ಅವರು ಪ್ರೀತಿಸಿ ಮದುವೆಯಾಗಿದ್ದರು. ಹತ್ತಾರು ವರ್ಷ ಪ್ರೀತಿ ಮಾಡಿ ಮದುವೆಯಾಗಿದ್ದ radhikapandit ಮತ್ತು rockingstar yash ಅವರು ಇಂದಿನ ಯುವ ಪೀಳಿಗೆಗೆ ಮಾದರಿಯಾಗಿದ್ದಾರೆ. ಯಾಕಂದ್ರೆ ಬರೀ ಮದುವೆ ಆಗು, ಡಿವೋರ್ಸ್ ಕೊಡು ಅನ್ನೋ ಈಗಿನ ಕಾಲದಲ್ಲಿ radhikapandit ಮತ್ತು rockingstar yash ಜೋಡಿ ಸಮಾಜಕ್ಕೆ ಮಾದರಿ ಆಗಿದೆ. ಹೀಗಿದ್ದಾಗಲೇ ಹಲವು ದಿನಗಳಿಂದ ಬೆಂಗಳೂರಲ್ಲಿ ಇದ್ದರೂ ನಟ yash ಅವರು ತಮ್ಮ ಮನೆಗೆ ಹೋಗಿಲ್ಲವಂತೆ. ಹೀಗಾಗಿ rockingstar yash ಬಾಳಲ್ಲಿ ಬಿರುಗಾಳಿ. ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಹಾಲಿವುಡ್ ಲೆವೆಲ್ ಹೈಪ್ ಕೊಡಿಸಿದ ಕೀರ್ತಿಯು ಮಾನ್ಯ yash ಅಥವಾ rockingstar yash ಅವರಿಗೆ ಸಲ್ಲುತ್ತೆ. ಯಾಕಂದ್ರೆ ಕನ್ನಡ ಸಿನಿಮಾಗಳ ನೋಡಲು ಹಿಂದೆ ಅಂಡ್ ಮುಂದೆ ಯೋಚನೆ ಮಾಡುತ್ತಿದ್ದ ಪರಭಾಷಿಕರಿಗೆ ಮುಟ್ಟಿ ಮುಟ್ಟಿ ನೋಡಿಕೊಳ್ಳುವ ರೀತಿ ಮಾಂಜಾ ಕೊಟ್ಟಿದ್ದೆ rockingstar yash ಅವರು.